ಇದು ನಮ್ಮ ಶ್ರೀ ಬಾಲ ಆಂಜನೇಯ ದೇವಾಲಯ, BEML ನಗರ, ಬಂಗಾರಪೇಟೆ, ಕೆಜಿಎಫ್ ಮುಖ್ಯ ರಸ್ತೆಯ ಎದುರು ಇರುವ ಒಂದು ಪವಿತ್ರ ಹಾಗೂ ಶಕ್ತಿಯುತ ಕ್ಷೇತ್ರ. ಆದರೆ ತುಂಬ ದುಃಖದ ಸಂಗತಿ ಏನಂದ್ರೆ, 24ನೇ ಆಗಸ್ಟ್ ಭಾನುವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಬೆಳಗಿನ ಪೂಜೆ ಮುಗಿಸಿ ದೇವಾಲಯವನ್ನ 12:30ಕ್ಕೆ ಮುಚ್ಚಿದ ನಂತರ ಒಬ್ಬ ವ್ಯಕ್ತಿ ದೇವಾಲಯದ ಸುತ್ತ ಸರ್ವೆ ಮಾಡಿ ಸಿಸಿಟಿವಿ ಕ್ಯಾಮೆರಾ ಹಾನಿಗೊಳಿಸಿ ರೆಕಾರ್ಡಿಂಗ್ ನಿಲ್ಲಿಸಲು ಪ್ರಯತ್ನಿಸಿದ್ದಾನೆ. ನಂತರ ದೇವಾಲಯದ ಬಾಗಿಲನ್ನ ಒಡೆದು ಹುಂಡಿಯಲ್ಲಿ ಇರುವ ಹಣವನ್ನ ಕಳವು ಮಾಡಲು ಯತ್ನಿಸಿದ್ದಾನೆ. ಆದ್ದರಿಂದ ನಮ್ಮ ಹೃತ್ಪೂರ್ವಕ ವಿನಂತಿ, ಎಲ್ಲರೂ ಅಲರ್ಟ್ ಮತ್ತು ಕಾಷಿಯಸ್ ಆಗಿರಿ. ಈ ವ್ಯಕ್ತಿಯನ್ನ ಯಾರಾದರೂ ಗಮನಿಸಿದರೆ ತಕ್ಷಣವೇ ದೇವಾಲಯದ ಆಡಳಿತ ಸಮಿತಿಗೆ ಮಾಹಿತಿ ನೀಡಿ. ನಮ್ಮ ದೇವಾಲಯದ ಪವಿತ್ರತೆಯನ್ನ ಕಾಪಾಡುವುದು ನಮ್ಮ ಪ್ರತಿಯೊಬ್ಬರ ಜವಾಬ್ದಾರಿ. ದೇವಾಲಯದ ರಕ್ಷಣೆಗೆ ನಿಮ್ಮ ಸಹಕಾರ ಅತ್ಯಂತ ಅಗತ್ಯ.